Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದು ಸ್ಯಾಟರ್ಡೆ, ಇವತ್ತು ಸಂಕಷ್ಟ ಚತುರ್ಥಿ ಕೂಡ ಇದೆ. ಇವತ್ತಿನ ವ್ಲಾಗಲ್ಲಿ ಸಂಕಷ್ಟ ಚತುರ್ಥಿಯ ವಿಶೇಷತೆ ಏನು ಅಂತ ನಾನು ಇವತ್ತು ನನ್ನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಾನು ಯಾವ ರೀತಿ ಪೂಜೆನ ಮಾಡ್ಕೊಳ್ತೀನಿ ಅಂತಲೂ ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಸ್ವಲ್ಪ ಹೊತ್ತು ವಾಕಿಂಗ್ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ಹೊಸಲಿಗೆ ರಂಗೋಲಿ ಕೂಡ ಹಾಕ್ಕೊಂಡೆ. ನಾನು ಚಿಕ್ಕದಾಗೇ ರಂಗೋಲಿ ಹಾಕ್ಕೊಳ್ತೀನಿ, ಯಾಕೆಂದರೆ ನಮ್ಮ ಪ್ಯಾಸೇಜ್ ತುಂಬಾ ಚಿಕ್ಕದು. ಪಕ್ಕದ ಮನೆಯವರು ಕೂಡ ನಮ್ಮನೆ ದಾಟ್ಕೊಂಡೇ ಹೋಗಬೇಕು ಅವ್ರ ಮನೆಗೆ. ಸೊ ಹಾಗಾಗಿ ತುಳ್ಕೊಂಡೇ ಓಡಾಡ್ತಾರೆ. ಮತ್ತು ಈಗ ಗಾಳಿ ಕೂಡ ಜಾಸ್ತಿ ಇದೆ ಅಲ್ವಾ, ಸೊ ರಂಗೋಲಿ ಹಾಗೆ ಎದ್ಬಿಡುತ್ತೆ. ಸೊ ಹಾಗಾಗಿ ನಾನು ಚಿಕ್ಕದಾಗೇ ಹಾಕ್ಕೊಳ್ತೀನಿ. ಇನ್ನು ಪೂಜೆಗೆ ಗರ್ಕೆ ಕೂಡ ತಗೊಂಡು ಬಂದಿದ್ದೆ. ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಗಣೇಶನಿಗೆ ನಾವು ಗರ್ಕೆನ ಯಾಕೆ ಅರ್ಪಣೆ ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆ ನಿಮಗೆ ಗೊತ್ತಿರೋ ಹಾಗೆ ಗಿಡಗಳಲ್ಲಿ ತುಳಸಿನೇ ಪವಿತ್ರವಾದ ಗಿಡ. ಅದರ ನೆಕ್ಸ್ಟ್ ಸ್ಥಾನ ಸಿಗೋದು ಈ ಗರ್ಕೆಗೆನೆ ಅಂತೆ. ಇದಕ್ಕೆ ಪುರಾಣದಲ್ಲಿ ಒಂದು ಕತೆ ಕೂಡ ಇದೆ. ಒಮ್ಮೆ ಅನಲಾಸುರನೆಂಬ ರಾಕ್ಷಸ ಸ್ವರ್ಗದಲ್ಲಿ ಅಲ್ಲೋಲ ಕಲ್ಲೋಲನ ಉಂಟು ಮಾಡಿರ್ತಾನೆ. ತನ್ನ ದಾರಿಯಲ್ಲಿ ಎದುರಾಗುವ ಎಲ್ಲರನ್ನೂ ಕಣ್ಣಿನಿಂದ ಬರುವ ಬೆಂಕಿಯಿಂದನೇ ಸುಟ್ಟು ಹಾಕ್ತಿರ್ತಾನಂತೆ. ಸೊ ಆಗ ದೇವತೆಗಳು ನಮ್ಮ ಗಣೇಶನ ಮೊರೆ ಹೋಗ್ತಾರೆ. ಹೀಗೆ ಇವರಿವರ ಮಧ್ಯ ಯುದ್ಧ ನಡೆದಾಗ ಅನಲಾಸುರ ಬೆಂಕಿಯ ಉಂಡೆಯನ್ನು ಗಣೇಶನ ಮೇಲೆ ಎಸಿತಾನೆ. ಆಗ ಕೋಪದಿಂದ ಗಣೇಶ ವಿರಾಟ ರೂಪವನ್ನು ತಾಳಿ ಅನಲಾಸುರನನ್ನು ನುಂಗಿಬಿಡ್ತಾನೆ. ಇದರಿಂದ ಗಣೇಶನ ದೇಹದ ಉಷ್ಣಾಂಶದಿಂದ ಹೊಟ್ಟೆ ಊದ್ಕೊಂಡು ಬಿಡುತ್ತೆ. ಇದರಿಂದ ಸುಧಾರಿಸೋಕೆ ಗಣೇಶ ತುಂಬಾ ಹರಸಾಹಸ ಪಡ್ತಾನೆ. ಸೊ ಕೊನೆಗೆ ಋಷಿಮುನಿಗಳು 21 ಗರ್ಕೆಯನ್ನು ತಗೊಂಡು ಬಂದು ಗಣೇಶನ ತಲೆ ಮೇಲೆ ಇಡ್ತಾರೆ. ಆಗ ಗಣೇಶನ ದೇಹದ ಉಷ್ಣಾಂಶ ಆವಿಯಾಗಿ ನೋವು ಕೂಡ ಕಡಿಮೆ ಆಗುತ್ತೆ. ಸೊ ಗಣೇಶ ಗುಣಮುಖನಾಗ್ತಾನೆ. ಅಂದಿನಿಂದ ಯಾರು ನನಗೆ ಗರಕೆಯನ್ನು ಅರ್ಪಿಸ್ತಾರೋ ಅವರ ಮೇಲೆ ಸದಾ ನನ್ನ ಆಶೀರ್ವಾದವಿರುತ್ತೆ ಅಂತ ಹೇಳಿ ಗಣೇಶ ಹೇಳ್ತಾನಂತೆ. ಸೊ ಆದ್ರಿಂದ ಗಣೇಶನಿಗೆ ಗರಕೆ ಪ್ರಿಯವಾಗಿದೆ. ಸೊ ಗಣೇಶನಿಗೆ ನಾವು ಗರಕೆನ ಅರ್ಪಿಸಿದ್ರೆ ನಮಗೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿ ಗರಿಕೆಯನ್ನು ಅರ್ಪಣೆ ಮಾಡಲಾಗತ್ತೆ. ಇದು ನಾನು ನನ್ನ ಕುತೂಹಲಕ್ಕೆ ತಿಳ್ಕೊಂಡಿರೋ ಕತೆ. ಇನ್ನು ನಾನು ನೈವೇದ್ಯಕ್ಕೆ ಮೋದಕನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟಫಿಂಗ್ ಮಾಡಿದ ವಿಡಿಯೋ ರೆಕಾರ್ಡ್ ಆಗಿಲ್ಲ, ಸೊ ಹಾಗಾಗಿ ನಾನು ಇಲ್ಲಿ ಜಸ್ಟ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಮೋದಕದ ಸ್ಟಫಿಂಗ್ ಮಾಡಲಿಕ್ಕೆ ನಾನು ಕಾಯಿ ತುರಿ, ಬೆಲ್ಲ ಮತ್ತು ಎಳ್ಳು, ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಕಾಯಿ ತುರಿನ ಲೈಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಬೆಲ್ಲ ಮತ್ತು ಎಳ್ಳು, ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ನಾನು ಇಲ್ಲಿ ಸಿಂಪಲಾಗೆ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಸೊ ಮತ್ತು ಮೋದಕಕ್ಕೆ ಅಕ್ಕಿ ಹಿಟ್ಟಿನಿಂದ ಮುದ್ದೆ ಸಹ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ನೀರಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ, ಸ್ವಲ್ಪ ತುಪ್ಪನ ಹಾಕಿ, ಅದು ಕುದಿ ಬಂದಾದಮೇಲೆ ನಾವು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿ ಸೇಮ್ ನಾವು ರಾಗಿ ಮುದ್ದೆ ಹೇಗೆ ಮಾಡ್ಕೊಳ್ತೀವಿ ಸೊ ಅದೇ ರೀತಿಯೇ ಮಾಡ್ಕೊಳ್ಬೇಕು.
ಆ ಮುದ್ದೆನ ನಾನೀಗ ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಮೋದಕ ಮಾಡಲಿಕ್ಕೆ ಮೋಲ್ಡ್ ಕೂಡ ತೊಗೊಂಡು ಬಂದಿದ್ದೆ. ನಾನು ಇಷ್ಟು ದಿವಸ ಹಾಗೆ ಕೈಯಲ್ಲೇ ಪ್ರೆಸ್ಸಿಂಗ್ ಮಾಡ್ಕೊಂಡು ಬಿಡ್ತಾಯಿದ್ದೆ. ಬಟ್ ಈಗ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಾನು ಮೋಲ್ಡಿಂಗ್ನ ತೊಗೊಂಡು ಬಂದೆ. ಈ ಮೋಲ್ಡಿಂಗ್ ನಿಮಗೆ ಪಾತ್ರೆ ಅಂಗಡಿಲೆಲ್ಲ ಸಿಗುತ್ತೆ, ಜಸ್ಟ್ 20 ರುಪೀಸ್ ಇರುತ್ತೆ ಅಷ್ಟೇ. ಸೊ ಅಕ್ಕಿ ಹಿಟ್ಟಿನ ಮುದ್ದೆನ ಚೆನ್ನಾಗಿ ನಾದ್ಕೊಂಡು ಆ ಮೋಲ್ಡಿಂಗ್ ಒಳಗಡೆ ನಾವು ಅಕ್ಕಿ ಹಿಟ್ಟನ್ನು ತುಂಬಿ ಚೆನ್ನಾಗಿ ಪ್ರೆಸ್ಸಿಂಗ್ ಮಾಡಿ ಮಧ್ಯದಲ್ಲಿ ಸ್ಟಫಿಂಗ್ನ ಇಟ್ಟು ಪ್ರೆಸ್ ಮಾಡಿ ತೆಗೆದ್ರೆ ಮೋದಕ ಶೇಪ್ ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ, ವಿಡಿಯೋದಲ್ಲಿ ಕಾಣಿಸ್ತದೆ ಎಷ್ಟು ಚೆನ್ನಾಗಿ ಈ ಮೋದಕದ ಶೇಪ್ ಬಂದಿದೆ ಅಂತೇಳಿ. ಇನ್ನು ಈ ವ್ರತನ 21 ತಿಂಗಳು ಇಲ್ಲಾಂದರೆ 11 ತಿಂಗಳು ಅವರವರ ಶಕ್ತಿಗೆ ಅನುಸಾರವಾಗಿ ಮಾಡ್ಬೋದು. ಸಂಕಷ್ಟ ಚತುರ್ಥಿ ಆಚರಣೆ ಮಾಡೋದ್ರಿಂದ ಕಷ್ಟಗಳು ದೂರ ಆಗುತ್ತೆ. ಸೊ ನಮ್ಗೆ ಅದರಲ್ಲೇ ಇದೆ ಸಂಕಷ್ಟ ಅಂತ ಹೇಳಿ, ಸೊ ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳಿ ಈ ಒಂದು ವ್ರತನ ಮಾಡಲಾಗತ್ತೆ.
ಸೊ ನೈವೇದ್ಯನ ರೆಡಿ ಮಾಡಾಯಿತು. ನಾನೀಗ ಪೂಜೆ ಬೇಗ ಮಾಡ್ಕೊಂಬಿಡೋಣ ಅಂತೇಳಿ ಫೋಟೋಗೆ ಹೂಗಳನ್ನೆಲ್ಲ ಇಡ್ತಾಯಿದ್ದೀನಿ. ಮತ್ತು ನಾನು ಗರ್ಕೆನ ರೆಡಿ ಮಾಡಿ ಇಟ್ಕೊಂಡಿದ್ದೆನಲ್ಲ, ಸೊ ಅದನ್ನು ಗಣೇಶನಿಗೆ ಇಡ್ತಾಯಿದ್ದೀನಿ. ನಮ್ಮ ಮನೇಲಿ ಚಿಕ್ಕದಾದಂಥ ಗಣೇಶ ಇದೆ. ಆ ಗಣೇಶ ವಿಗ್ರಹನ ನಾನು ಸುಮಾರು ಸರಿ ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಮನಸ್ಸೇ ಬರೋದಿಲ್ಲ. ಯಾಕಂತಂದರೆ ಅದು ನನಗೆ ನಮ್ಮ ತಾಯಿ ಕೊಟ್ಟಿದ್ದು, ನನ್ನ ಮೊದಲನೇ ಮದುವೆ ವಾರ್ಷಿಕೋತ್ಸವದ ಇದಕ್ಕೋಸ್ಕರ ಕೊಟ್ಟಿದ್ದು, ನೆನಪಿಗೋಸ್ಕರ ಕೊಟ್ಟಿದ್ದು. ನಾನು ಆವಾಗ ಪ್ರೆಗ್ನೆಂಟ್ ಇದ್ದೆ. ಸೊ ಆವಾಗ ಅವರು ನನಗೆ ಗಂಡು ಮಗುನೇ ಆಗಲಿ ಅಂಥೇಳಿ ನನಗೆ ಆ ಗಣೇಶನ ವಿಗ್ರಹ ಕೊಟ್ಟಿದ್ದು. ಬಟ್ ನಮ್ಮನೆಗೆ ಬಂದಿದ್ದು ಗೌರಿ. ಬಟ್ ನನಗೆ ಆ ಒಂದು ಸೆಂಟಿಮೆಂಟ್ ಇರೋದ್ರಿಂದ ನಾನು ಆ ಗಣೇಶ ವಿಗ್ರಹನ ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಸೊ ನಾನು ಅದೇ ವಿಗ್ರಹಕ್ಕೆ ಇದುವರೆಗೂ ನಾನು ಪೂಜೆನ ಮಾಡ್ತಾಯಿದ್ದೀನಿ ಕೂಡ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
ಸಂಕಷ್ಟ ಚತುರ್ಥಿನ ಮೊದಲು ಆಚರಿಸಿದವರು ಯಾರು, ಇದು ಯಾಕೆ ಆಚರಣೆಗೆ ಬಂತಂತ ಹೇಳೋದಾದರೆ, ನಮಗೂ ನಿಮಗೂ ಎಲ್ಲರಿಗೂ ಗೊತ್ತೇ ಇದೆ ಒಂದು ಕತೆ.
ಒಮ್ಮೆ ಗಣೇಶ ತನ್ನ ಇಲಿ ಮೇಲೆ ಸವಾರಿ ಮಾಡ್ಕೊಂಡು ಹೋಗ್ತಿರುವಾಗ ಅವನು ಎಡವಿ ಬೀಳ್ತಾನೆ. ಸೊ ಇದನ್ನು ನೋಡಿದ ಚಂದ್ರ ನಗತಾನೆ. ಇದರಿಂದ ಗಣೇಶ ಕೋಪಗೊಂಡು ಆ ದಿನದಿಂದ ಯಾರೂ ತನ್ನ ಮುಖವನ್ನು ನೋಡಬಾರ್ದು ಎಂದು ಅವನಿಗೆ ಶಾಪವನ್ನು ಕೊಡ್ತಾನೆ. ಶಾಪದಿಂದ ಮುಕ್ತವಾಗಲು ಚಂದ್ರನು ಸಂಕಷ್ಟ ಚತುರ್ಥಿಯನ್ನು ಆಚರಿಸ್ತಾನೆ ಅಂತ ಹೇಳಲಾಗುತ್ತೆ. ಸೊ ಆದ್ದರಿಂದ ನಾವು ಸಂಕಷ್ಟ ಚತುರ್ಥಿಯನ್ನು ಆಚರಿಸಲಾಗ್ತದೆ. ಅಂದರೆ ನಮಗೇನು ಬಂದಿರುವಂತಹ ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ದಿವಸ ಅಂತಲೇ ಹೇಳಲಾಗತ್ತೆ.
ಇನ್ನು ಹಸ್ಬೆಂಡ್ ಕೂಡ ರೆಡಿಯಾಗಿ ಬಂದರು. ಸೊ ಅವರು ಕೂಡ ಪೂಜೆನ ಮುಗಿಸ್ಕೊಳ್ತಾ ಇದ್ದಾರೆ. ಸೊ ನನಗೂ ಆಫೀಸ್ಗೆ ಲೇಟ್ ಆಗಿತ್ತು. ನಾನು ಉಪವಾಸ ಏನೂ ಇರೋದಿಲ್ಲ ಕಂಪ್ಲೀಟಾಗಿ. ನಾನು ಮಧ್ಯಾಹ್ನಕ್ಕೆ ಇಲ್ಲಿ ಅವಲಕ್ಕಿ, ಬೆಲ್ಲ ಮತ್ತು ಕಾಯಿ ತುರಿ, ಸ್ವಲ್ಪ ಬಾಳೆಹಣ್ಣು ಹಾಕ್ಕೊಂಡು ತೊಗೊಂಡು ಹೋಗ್ತೀನಿ ಬಾಕ್ಸ್ಗೆ. ನನಗೆ ಕಂಪ್ಲೀಟಾಗಿ ಉಪವಾಸ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ನಾನು ಬರೋದು ಲೇಟ್ ಆಗಿಬಿಡುತ್ತೆ. ಸೊ ಆದ್ದರಿಂದ ಈ ಥರ ಹಾಕ್ಕೊಂಡು ಹೋದರೆ ಮಧ್ಯಾಹ್ನಕ್ಕೆ ಅದು ಕಂಪ್ಲೀಟಾಗಿ ಸೆಟ್ ಆಗಿರುತ್ತೆ. ಸೊ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಸಂಕಷ್ಟ ಚತುರ್ಥಿ ವ್ರತನ ಆಚರಣೆ ಮಾಡೋರು ಆವತ್ತಿನ ದಿವಸ ಉಪವಾಸ ಇರಬೇಕು. ಯಾವುದೇ ರೀತಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ರೈಸ್ ಐಟಮ್ಸ್ ಎಲ್ಲ ಏನೂ ತಿನ್ನೋಂಗಿಲ್ಲ. ಸೊ ಹಾಗಾಗಿ ನಾನು ಈ ಥರ ಬಾಕ್ಸ್ಗೆ ರೆಡಿ ಮಾಡಿಕೊಂಡು ತೊಗೊಂಡು ಹೋಗ್ಬಿಡ್ತೀನಿ. ಸೊ ಇದು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ.
ಇನ್ನು ನಾವು ಉಪವಾಸ ಇದ್ರೂ ನಾವು ತಿನ್ನಲ್ಲ ಅಂತ ಹೇಳಿದ್ರು ಇನ್ನು ಮನೆಯವರಿಗಂತೂ ನಾವು ಮಾಡಿಕೊಡ್ಲೇಬೇಕು.
ಮೋಸ ತಿನ್ನೋಲ್ಲ
ಅದಕ್ಕೆ ಹಂಗಾಗಿ ನಾವು ಚಪಾತಿ ಮತ್ತು ಕ್ಯಾರೆಟ್ ಪಲ್ಯನ ಮಾಡಿದ್ದೆ ನರೇಶ್ಗೆ ತಿನ್ನಲಿಕ್ಕೆ ಅಂತ ಹೇಳಿ.
ಚೆನ್ನಾಗಿದೆ.
ಸೊ ಇನ್ನು ನಾನು ಕೂಡ ಆಫೀಸ್ಗೆ ಹೊರಟೆ. ನಾನು ಮತ್ತೆ ರಿಟರ್ನ್ ಬರೋಷ್ಟೊತ್ತಿಗೆ 7 o'clock ಆಗಿತ್ತು. ಮನೆಗೆ ಬಂದ ತಕ್ಷಣ ನರೇಶ್ ಕೂಡ ಬಂದಿದ್ದರು. ಸೊ ಅವರು ಕೂಡ ನಂಗೆ ಒಂದು ಲೋಟ ಕಾಫಿನ ಮಾಡಿಕೊಡು ಅಂತ ಕೇಳಿದ್ರು. ನನಗೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇಲ್ಲ, ತುಂಬ ತೀರಾ ಏನಾದರೂ ತಲೆನೋವು ಇದ್ದಾಗ ಮಾತ್ರನೇ ಕುಡಿತೀನಿ. ನಾನಿಲ್ಲಿ ಕಾಫಿನ ಬೆಲ್ಲ ಹಾಕಿ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದ್ರೂ ಕಾಫಿ ಟೀ ಕುಡಿಯೋ ಅಭ್ಯಾಸ ಇರೋರು ಆ್ಯಕ್ಚುಲಿ ಕಾಫಿ ಟೀ ಕುಡಿಯೋದೇ ತಪ್ಪು. ಆ ರೀತಿ ಇಲ್ಲ, ಒನ್ ಟೈಮ್ ಆದರೂ ಕುಡಿಲೇಬೇಕು ಅಂದ್ಕೊಳ್ಳೋರು ಆದಷ್ಟು ಬೆಲ್ಲನ ಯೂಸ್ ಮಾಡಿ, ಶುಗರ್ನ ಯೂಸ್ ಮಾಡ್ಬೋದು. ಯಾಕಂದರೆ ಶುಗರ್ ತುಂಬಾ ಹೆಲ್ತಿಗೆ ತುಂಬಾ ಕೆಟ್ಟದ್ದು, ಸ್ಲೋ ಪಾಯ್ಸನ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ನಮ್ಮನೇಲಿ ಬೆಲ್ಲನೇ ನಾನು ಪ್ರಿಫರ್ ಮಾಡ್ತೀನಿ. ಆ್ಯಂಡ್ ನಾನು ದೇವಸ್ಥಾನಕ್ಕೆ ಕೂಡ ಬಂದೆ, ತುಂಬಾ ಮಳೆ ಇತ್ತು. ಸೊ ಆಗುತ್ತೋ ಇಲ್ವೋ ಹೋಗಲಿಕ್ಕೆ ಅಂದ್ಕೊಂಡಿದ್ದೆ. ದೇವಸ್ಥಾನದಲ್ಲೂ ಕೂಡ ತುಂಬಾ ಜನ ಕಡಿಮೆ ಇದ್ದರು. ಆ್ಯಕ್ಚುಲಿ ದೇವಸ್ಥಾನದ ಫುಲ್ಲು ಜನ ಇರ್ತಾರೆ. ಅಷ್ಟು ಜನ ಸೇರೋ ಜಾಗದಲ್ಲಿ ಎಲ್ಲೋ ಒಂದು ಬೆರಳೆಣಿಕೆ ಅಷ್ಟು ಜನನೇ ಇದ್ದರು, ಯಾಕಂದರೆ ಮಳೆ ಬಂದಿತ್ತಲ್ಲ. ಸೊ ಆದ್ದರಿಂದ ನಾನು ದೇವ್ರ ದರ್ಶನ ಕೂಡ ಮುಗಿಸ್ಕೊಂಡು ಬಂದೆ. ಇನ್ನು ನೈಟ್ ಊಟಕ್ಕೆ ಅಂತೇಳಿ ಅವಲಕ್ಕಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹಸಿರು ಅವಲಕ್ಕಿ ಅಂತೇಳಿ, ಇದು ಪುದೀನ ಮತ್ತು ಮೆಣಸಿನ್ಕಾಯಿನ ರುಬ್ಬಿ ಹಾಕೊಳ್ಳೋದು. ಸೊ ಅದಕ್ಕೆ ನಾನಿಲ್ಲಿ ಅವಲಕ್ಕಿ, ಈರುಳ್ಳಿ, ಟೊಮೆಟೊ, ನಿಂಬೆಹಣ್ಣು, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕಾಯಿ ತುರಿ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಈರುಳ್ಳಿನ ಮೊದಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಯಾಕಂತಂದರೆ ನಾನು ಈರುಳ್ಳಿ ಹಾಕಿರೋದನ್ನು ತಿನ್ನೋದಿಲ್ಲ. ಸೊ ನರೇಶ್ಗೆ ನನಗೆ ಮತ್ತೆ ಎರಡೆರಡು ಅಡುಗೆ ಮಾಡಿಕೊಂಡು ತಿನ್ನಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಮುಂಚೆನೇ ಇಲ್ಲಿ ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಅದನ್ನು ನಾನು ಸಪ್ರೇಟು ಸ್ವಲ್ಪ ನಾನು ತೆಗೆದಿಟ್ಕೊಂಡು ಮತ್ತು ಅದನ್ನು ಈರುಳ್ಳಿನ ಸೇರಿಸಿ ನಾನು ಫ್ರೈ ಮಾಡ್ಕೊಳ್ತೀನಿ. ಸೊ ಈಗ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಸೊ ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಫ್ರೈ ಮಾಡ್ಕೊಂಡಿರೋದಕ್ಕೆ ನಾನು ಟೊಮೆಟೊ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಅದಕ್ಕೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಪುದೀನನ, ಸೊ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಅವಲಕ್ಕಿನ ತೊಳೆದಿಟ್ಕೊಂಡಿದ್ನಲ್ಲ, ಆ ಅವಲಕ್ಕಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಮತ್ತು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಆ ಅವಲಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಈ ಟೊಮೆಟೊ ಎಲ್ಲ ಏನು ಗ್ರೇವಿ ಮಾಡ್ಕೊಂಡಿದ್ದೀವಿ, ಸೊ ಆ ಗ್ರೇವಿ ಎಲ್ಲ ಫುಲ್ಲು ಅವಲಕ್ಕಿಗೆ ಹದವಾಗಿ ಸೇರಿಕೊಳ್ಬೇಕು. ಸೊ ಹಂಗೆ ಫುಲ್ಲು ಎಲ್ಲ ಕಲಿಸ್ಕೊಂಡಾದ್ಮೇಲೆ ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಫ್ರೈ ಮಾಡಿ ನಾನು ಅದನ್ನು ಸಪ್ರೇಟಾಗಿ ಒಂದು ಬೌಲ್ಗೆ ತೊಗೊಳ್ತಾ ಇದ್ದೀನಿ. ಸೊ ಇದು ನಾನು ತಿನ್ನಲಿಕ್ಕೆ ಅಂತ ಹೇಳಿ. ಮತ್ತು ನಾನು ಅದು ತೊಗೊಂಡಾದಮೇಲೆ ನಾನು ಈರುಳ್ಳಿನ ಸೇರಿಸಿ ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡು ಲಾಸ್ಟಲ್ಲಿ ನೀವು ಸ್ವಲ್ಪ ಒಂದು ನಿಂಬೆ ಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಇದು ಹೇಗೆ ಬರುತ್ತೋ ಅವಲಕ್ಕಿ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ನಾನು ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿರೋದು, ಸಪ್ರೇಟಾಗಿ ಈರುಳ್ಳಿನ ಫ್ರೈ ಮಾಡಿಕೊಂಡು ಹಾಕಿರೋದು. ಬಟ್ ಚೆನ್ನಾಗೇ ಬಂದಿತ್ತು. ಸೊ ನಿಮಗೆ ಇದು ಇವತ್ತಿನ ವ್ಲಾಗು ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಇಷ್ಟ ಆಗಿದ್ದರೆ. ಹಾಗೆ ಯಾರು ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.